ಮಾಜಿ ಸಂಸದೆ ಸುಮಲತಾ ಅಂಬರೀಷ್ ನಿರ್ಮಿಸಿದ್ದ ಬಸ್ ತಂಗುದಾಣ ನೆಲಸಮ ಮಾಡಿ ಅದೇ ಜಾಗದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿಯಿಂದ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಕಟ್ಟಲು ಗುದ್ದಲಿ ಪೂಜೆ ನಾಳೆ ಮಾಡುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಸ್ ತಂಗುದಾಣ ಕೆಡವಿದ್ದಕ್ಕೆ ಸುಮಲತಾ ಬೆಂಬಲಿಗರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
2022-23ನೇ ಸಾಲಿನಲ್ಲಿ ಸುಮಲತಾ ಅವರ MP ಗ್ರಾಂಟ್ನ ಅನುದಾನದಲ್ಲಿ 5 ಲಕ್ಷ ರೂಪಾಯಿನ ಹಾಕಿ ಇದು ಬಸ್ ಶೆಲ್ಟರ್ನ ಮಾಡಿಕೊಟ್ಟಿದ್ರು. ಇಲ್ಲಿ ಸಾರ್ವಜನಿಕವಾಗಿ ಸುಮಾರು 12 ಊರು ಪ್ರತಿನಿಧಿಸೋದ್ರಿಂದ ಇಲ್ಲಿ ಸಾವಿರಾರು ಜನ ಪ್ರತಿದಿನ ಬಂದು ಹೋಗ್ತಾರೆ. ಅಂಥ ಸಂದರ್ಭ ಇದ್ದಾಗ ಇಲ್ಲಿ ಶೌಚಾಲಯ ಇದೆ, ಮುಂದೆ ಇಲ್ಲಿ ತನಕ 10 ಅಡಿಗೆ ಮುಂಚೆ ಪಿಟ್ಟಿದೆ. ಆ ಪಿಟ್ಟಿತ್ಕೊಂಡು ಈ ಕಡೆನೂ ಜಾಗ ಇಲ್ಲ, ಈ ಕಡೆನೂ ಜಾಗ ಇಲ್ಲ. ಇದು ಸರ್ವೆ ನಂಬರ್ 541/1 ಎರಡನೇ ಸರ್ವೆ ನಂಬರ್ ಬರುತ್ತೆ.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೌಡ್ಲಿ ಗ್ರಾಮದಲ್ಲಿ ಘಟನೆ ಸಂಭವಿಸಿದ್ದು, ಹಿಂದೆ ಸುಮಲತಾ ಅಂಬರೀಷ್ ಎಂಪಿ ಆಗಿದ್ದಾಗ ಎಂಪಿ ಅನುದಾನದಲ್ಲಿ ಬಸ್ ತಂಗುದಾಣ ನಿರ್ಮಿಸಿದ್ದರು. ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಸುಮಾರು 5 ಲಕ್ಷ ರು ವೆಚ್ಚದಲ್ಲಿ ತಂಗುದಾಣ ನಿರ್ಮಾಣ ಮಾಡಲಾಗಿತ್ತು. ನಿರ್ಮಾಣವಾದ 2 ವರ್ಷದಲ್ಲಿ ಕೌಡ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕೆಡವಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕೌಡ್ಲೆ ಗ್ರಾಮ ಪಂಚಾಯತಿ ಸದಸ್ಯ ನಾನು, ಈ ವಾರ್ಡನ್ನು ಪ್ರತಿನಿಧಿಸ್ತೀನಿ. ಈಗ ಬಸ್ ಸ್ಟ್ಯಾಂಡಿಗೆ ಇಲ್ಲಿ ಸಾವಿರಾರು ಜನ ದಿನನಿತ್ಯ ಓಡಾಡ್ತಾ ಇರ್ತಾರೆ. ಹಾಗಾಗಿ ಸುಮಲತಾ ಮೇಡಮ್ ಅವರ ಗ್ರ್ಯಾಂಟ್ ಅನುದಾನದಲ್ಲಿ 5 ಲಕ್ಷ ರೂಪಾಯಿನ ಖರ್ಚು ಮಾಡಿ ಇಲ್ಲಿ ಬಸ್ ಶೆಲ್ಟರ್ನ ನಿರ್ಮಿಸಲಾಗಿತ್ತು. ಏಕಾಏಕಿ ಪಂಚಾಯತಿ ಸರ್ 2022-23ನೇ ಸಾಲಿನಲ್ಲಿ ನಿರ್ಮಾಣ ಆಗಿತ್ತು.
ಯಾವಾಗ ನಿರ್ಮಿಸಿದ್ದು?
ಆ ನಿರ್ಮಾಣ ಆಗಿದಂಥ ಸಂದರ್ಭದಲ್ಲಿ ಇವರು ಪಂಚಾಯತಿಯವರು ನನ್ನ ವಾರ್ಡ್ ಆಗಿದ್ರು ನನ್ನ ಗಮನಕ್ಕೂ ಕೂಡ ತರದೇನೆ ಏಕಾಏಕಿ ರೆಸಲ್ಯೂಷನ್ ಮಾಡಿಕೊಂಡು ಇಲ್ಲಿ ಪಂಚಾಯತಿ ಬಿಲ್ಡಿಂಗ್ ಕಟ್ತೀನಿ ಅಂತ ಅಂದ್ಬಿಟ್ಟು ಇದು ಸರ್ವೆ ನಂಬರ್ 541 ಆಗಿದ್ರು ಕೂಡ ಈಗ ಸಂಬಂಧಪಟ್ಟ DC ಅವ್ರಿಗೆ ಮತ್ತು CEO ಅವ್ರಿಗೆ ಎಲ್ರಿಗೂ ನಾನು ದೂರನ್ನು ದಾಖಲಿಸಿದ್ರು ಕೂಡ ಆ ದೂರಿನ ಪ್ರತಿನಿಧಿಗಳು PDO ಅವರಿಗೆ ತಲುಪಿದ್ರು ಕೂಡ ಯಾವುದೇ ಒಂದು ಲೆಕ್ಕಿಸ್ತೇನೆ. ಇವತ್ತು ನಾನು ಬೆಳಗ್ಗೆ ಬಂದು ನೋಡಿದಾಗ ಅಧ್ಯಕ್ಷ ಮತ್ತು ಗಟ್ಟಳ್ಳಿ ಮೆಂಬರ್ ಮನು ಅವರು ನಿಂತ್ಕೊಂಡು JCBನಲ್ಲಿ ಇದನ್ನೆಲ್ಲನೂ ಧ್ವಂಸ ಮಾಡಿದ್ದಾರೆ. ಇದು 5 ಲಕ್ಷ ರೂಪಾಯಿ ಸಾರ್ವಜನಿಕವಾಗಿ ಇಲ್ಲಿ ಕುತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಇದು ತುಂಬ ನೆಸೆಸರಿ ಇತ್ತು. ಇವರು ಯಾವುದೇ ದುಡ್ಡನ್ನು ಕಬಳಿಸೋ ಉದ್ದೇಶದಿಂದ ಪಂಚಾಯತಿ ಬಿಲ್ಡಿಂಗ್ ಕಟ್ತೀನಿ ಅನ್ನೋ ಉದ್ದೇಶಕ್ಕೆ ಹಿಂದೆಗಡೆ ನೋಡಿ ಟಾಯ್ಲೆಟ್ ಇದೆ, ಅಲ್ಲಿಂದ 10 ಅಡಿ ಮುಂದಕ್ಕೆ ಪಿಟ್ಟಿದೆ. ಪಿಟ್ಟಿದ್ರೆ ರೋಡ್ ಮಾರ್ಜಿನಿಂದ 6 ಮೀಟ್ರ್ ಬಿಟ್ಟು ಕಟ್ಟಬೇಕು ಅನ್ನೋ ವಿವೇಚನೆ ಇದ್ದರೂ ಕೂಡ ಇದು ಯಾವುದೇ ಅಲಿಲೇಷನ್ ಆಗಿರ್ತಕ್ಕಂಥದ್ದಾಗಲಿ ಗ್ರಾಮ ಠಾಣಾ ಜಾಗ ಅಲ್ಲಿ ಅಲ್ಲದೇ ಇದ್ದರೂ ಕೂಡ ಹಣನ ದುರುಪಯೋಗ ಪಡಿಸ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಮಾನ್ಯ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಅವರಿಗೆ ಮುಜುಗರ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರ ಗಮನಕ್ಕೆ ತರದೇ ಕೂಡ ಈ ಕಾರ್ಯಕ್ರಮವನ್ನು ಮಾಡಿ ಅವ್ರಿಗೆ ಅವಮಾನ ಮಾಡಬೇಕು ಅಂತ ಅಂದ್ಕೊಂಡು ಇದೊಂದು ಕಾರ್ಯಕ್ರಮವನ್ನು ಮಾಡಿ ಇದನ್ನು ಧ್ವಂಸ ಮಾಡಿದ್ದಾರೆ.
ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ನಿರ್ಮಾಣಕ್ಕಾಗಿ ಡೆಮಾಲಿಷ್ ಮಾಡಿದ್ದಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹೇಳಿಕೆ ನೀಡಿದ್ದಾರೆ. ಪಿಡಿಒ ಹೇಳಿಕೆಗೆ ಸಾರ್ವಜನಿಕರ ದುಡ್ಡು ಹೊಡೆಯಲು ಹೊಸ ಕಾಮಗಾರಿ ನಡೆಸುತ್ತಿರುವ ಆರೋಪವನ್ನು ಗ್ರಾಮಸ್ಥರು ಕಿಡಿಕಾರಿದ್ದು ಹಾಗೂ ಉಸ್ತುವಾರಿ ಸಚಿವರು ಗುದ್ದಲಿ ಪೂಜೆ ನೆರವೇರಿಸದಂತೆ ಮನವಿ ಸಹ ಇದೇ ಸಂದರ್ಭದಲ್ಲಿ ಮಾಡಿದರು.
ನೀವು ಅಟ್ಲೀಸ್ಟ್ ಯಾವುದೇ ಒಂದು ಪಂಚಾಯತಿ ಕೆಲಸವನ್ನು ಮಾಡಿಸ್ಬೇಕು ಅಂತ ಅಂದರೆ ನಿಮಗೆ ಆದಂಥ ಕೆಲವು ಮಾನದಂಡಗಳಿದ್ದಾವೆ. ಆ ಮಾನದಂಡಗಳಿದ್ದಂಥ ಸಂದರ್ಭದಲ್ಲಿ ಯಾವನ್ನು ಮಾಡ್ದೇನೆ ಅವೆಲ್ಲನೂ ಒಂದು ಬದಿಗೊತ್ತಿ ಈಗ ಅದನ್ನು ತೆರವು ಮಾಡಿದವರು ಯಾರು? ನನಗೆ ಅದ್ರ ಮಾಹಿತಿ ಕೊಡಿ. ಈ ತೆರವು ಮಾಡಿದವರು ಯಾರು?
ಈಗ ಅದನ್ನ ಅಲ್ಲಿ ಪಂಚಾಯತಿಯವರೇ ಮಾಡಿದ್ದಾರೆ.
ಯಾರು ತೆರವು ಮಾಡಿದ್ರು?
ಈಗ ಪಂಚಾಯತಿ
ಪಂಚಾಯತಿ ಯಾರು ಸಿಬ್ಬಂದಿ ಮಾಡಿದ್ರ? ಪಂಚಾಯತಿ ಅಧ್ಯಕ್ಷರು ಮಾಡಿದ್ರ? ಮೆಂಬರ್ ಮಾಡಿದ್ರ? ಯಾರು ಮಾಡಿದ್ರು?
ಈಗ ಆಡಳಿತ ಮಂಡಳಿಯವರೇ ಮಾಡಿದ್ದಾರೆ.
ಎಲ್ಲಿ ಹೇಳಿದ್ರೆ ನಿಮ್ಗೆ ಹೇಳ್ತೀನಿ ಸರ್, ಸುಳ್ಳು ಸರ್ ಅದು.
ಬಿಲ್ಡಿಂಗ್.
ಆಡಳಿತ ಮಂಡಳಿ ಮಾಡಿಸಿಲ್ಲ, ನನ್ನ ಹತ್ರ ವಿಡಿಯೋ ಇದೆ. ಇವರು ಸುಳ್ಳುನ ಹೇಳ್ಕೊಂಡು ಈ ದುಡ್ಡನ್ನ 20 ಲಕ್ಷ ರೂಪಾಯಿ ಇದ್ದಂಥ ಪಂಚಾಯತಿ ಹಣನ ದುರುಪಯೋಗ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಬರೀ 4.5 ಲಕ್ಷ ರೂಪಾಯಿನ ಇದಕ್ಕೆ ರಿಸರ್ವ್ ಮಾಡಿ ಇಟ್ಕೊಂಡು ಇದೇ ಜಾಗದಲ್ಲಿ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ಪಂಚಾಯತಿನ ಡೆಮೊಲೇಷನ್ ಮಾಡ್ಬಿಟ್ಟು ಮತ್ತೆ ನಾವು ರೀಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಅಂದ್ಬಿಟ್ಟು RDPR ಮಿನಿಸ್ಟ್ರಿಗೆ ಮತ್ತೆ ಸಂಬಂಧಪಟ್ಟ DC ಅವರಿಗೆ ಅವತ್ತೂ ಕೂಡ ನಾವು 21ಲ್ಲೇ ನಾವು ಪ್ರಪೋಸಲ್ನ ಕಳಿಸಿದೀವಿ. ಉದ್ದೇಶಪೂರ್ವಕವಾಗಿ ಪಂಚಾಯತಿ ಹಣನ, ರೈತರು ತೆರಿಗೆ ಹಣನ ದುರುಪಯೋಗ ಮಾಡ್ಕೋಬೇಕು ಅನ್ನೋ ಇಂಟೆನ್ಷನ್ ಒಂದೇ ಉದ್ದೇಶಕ್ಕೆ ಇದನ್ನ 4 ಲಕ್ಷ ರೂಪಾಯಿನ ಕಬಳಿಸೋ ಉದ್ದೇಶಕ್ಕೆ ಮಾಡಿದರೆ ವಿನಃ 4 ಲಕ್ಷ ರೂಪಾಯಿನಲ್ಲಿ ಯಾವುದೇ ರೀತಿಯಾದ ಫೌಂಡೇಶನ್ ಆಗಲ್ಲ. ಇವರು ಆ ಥರ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಅಂದಿದ್ರೆ ರೆಸಲ್ಯೂಷನ್ ಮಾಡಿದಾಗ್ಲೇನೆ ಒಂದು ನಕ್ಷೆ ತಗೋಬೇಕಿತ್ತು. ನಕ್ಷೆ ತಗೊಂಡು ಒಂದು ಎಸ್ಟಿಮೇಟ್ ಮಾಡಿಸ್ಬೇಕಾಗಿತ್ತು. ನಿಮ್ಮ ಹತ್ರ ಅದೇನೋ ರೆಡಿ ಇದೆಯಾ ಸರ್?
ಸರ್.